ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ ತ್ರಿಬಲ್ ಫೋರ್ ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು ತ್ರಿಬಲ್ ಫೋರ್ ರುಪೀಸ್ನ ನೀವು ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಅನ್ಲಿಮಿಟೆಡ್ ಕ್ವಶನ್ಸ್ ಅನ್ಲಿಮಿಟೆಡ್ ಡ್ಯೂರೇಷನ್ ಅಲ್ಲಿ ನೀವು ಮಾತಾಡ್ಬೋದು ಅಂತ ಹೇಳ್ತೀನಿ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳಿ, ಎಷ್ಟೊತ್ತಾದ್ರೂ ಮಾತಾಡಿ. ನಿಮ್ಗೆ ಹಾಫ್ ಅನ್ ಅವರ್ ಮಾತಾಡಬೇಕು, ಒನ್ ಅವರ್ ಮಾತಾಡಬೇಕು ಅಂತ ಅಂದ್ರೂ ಕೂಡ ಈ ಒಂದು ಅಮೌಂಟ್ ಅಲ್ಲಿ ನೀವು ಅನ್ಲಿಮಿಟೆಡ್ ಆಗಿ ಮಾತಾಡ್ಬೋದು. ಸಾಕಷ್ಟು ಕ್ವಶನ್ಸ್ ಇದೆ ಅಂತ ಅಂದ್ರೆ this is a right opportunity ಅಂತ ನಾನು ಹೇಳ್ತೀನಿ. ಸೊ ತುಂಬಾ ಜನ five hundred rupees six hundred ರುಪೀಸ್ಗೆ ಬರೀ ವಾಯ್ಸ್ ನೋಟಲ್ಲಿ ನಿಮಗೆ ರೀಡಿಂಗ್ ಸಿಗುತ್ತೆ, ಬಟ್ ತ್ರಿಬಲ್ ಫೋರ್ ರುಪೀಸ್ ಇಂದ ಫೋನ್ ಕಾಲಲ್ಲಿ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ಡಿಫ್ರೆನ್ಸ್ ಇದೆ ಅಂತ ಅನ್ಕೋತೀನಿ. ಸೊ ನಾನು ಮಾಡೋ ರೀಡಿಂಗಿಗೂ ಬೇರೆಯವ್ರು ಮಾಡೋ ರೀಡಿಂಗಿಗೂ ಸೊ ಇಂಟ್ರೆಸ್ಟ್ ಇದೆ ಅಂತ ಅಂದ್ರೆ ಖಂಡಿತವಾಗ್ಲೂ ವಾಟ್ಸಪ್ ಮಾಡಿ, ಇಲ್ಲ ಅಂತ ಅಂದ್ರೆ ಕಾಲ್ ಮಾಡಿ. ಸೊ ಯೂಶುವಲ್ ಆಗಿ ನೀವು ಕಾಲ್ ಮಾಡಿ ನಾನು ರಿಸೀವ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ವಾಟ್ಸಪ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ನಾನು ಕೂಡ ನನ್ನ ಒಂದು ಪ್ರೊಫೆಷನಲ್ ಆ್ಯಂಡ್ ವರ್ಕಿಂಗ್ ಲೈಫಲ್ಲಿ ಎರಡು ಬ್ಯಾಲೆನ್ಸ್ ಮಾಡಬೇಕಲ್ವ. ಸೊ ಹಾಗಾಗಿ ನಿಮ್ಮ ಕಾಲ್ ಏನಾದರೂ ರಿಸೀವ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ನನಗೆ ವಾಟ್ಸಪ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ನಾನು ಫ್ರೀ ಆದಾಗ ಖಂಡಿತ ರಿಪ್ಲೈ ಮಾಡೇ ಮಾಡ್ತೀನಿ ಅಂತ ಹೇಳುತ್ತಾ. ಸೊ ಎಸ್ ಗೈಸ್, ನಿಮಗೇನಾದರೂ ಸ್ಕಿನ್ ಟ್ರೀಟ್ಮೆಂಟ್ಸ್ ತಗೋಬೇಕು, ಒಂದು ಒಳ್ಳೆ ಕಡೆ ಒಳ್ಳೆ ಕ್ಲಿನಿಕ್ ಕ್ಲಿನಿಕ್ ಹುಡುಕ್ತಾ ಇದ್ದೀರಾ ಅಂತ ಅಂದರೆ ನಮ್ಮ ಕ್ಲಿನಿಕ್ಗೆ ನೀವು ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕ್ ಆರ್ ಆರ್ ನಗರದಲ್ಲಿದೆ. ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗಿದೆ, ಟ್ಯಾನ್ ಆಗಿದೆ, ಸ್ಕಿನ್ ವೈಟ್ನಿಂಗ್ ಆಗಬೇಕು, ಬ್ರೈಟ್ನಿಂಗ್ ಆಗಬೇಕು, ನಿಮ್ಮ ಸ್ಕಿನ್ ಗ್ಲೋ ಆಗಬೇಕು, ಮತ್ತೆ ಆಕ್ನಿ ಆಕ್ನಿ ಮಾರ್ಕ್ಸ್, ಮತ್ತೆ ಬಂಗ್ ಇದೆ, ಪಿಗ್ಮೆಂಟೇಷನ್ ಇದೆ ಅಂತ ಅಂದ್ರೂ ಕೂಡ ನಮ್ಮಲ್ಲಿ ಎಲ್ಲಾ ರೀತಿಯ ಲೇಸರ್ ಟ್ರೀಟ್ಮೆಂಟ್ ಇದೆ, ಕೆಮಿಕಲ್ ಪೀಲ್ಸ್ ಇದೆ ಆ್ಯಂಡ್ ಎಲ್ಲ ರೀತಿಯ ಟ್ರೀಟ್ಮೆಂಟ್ಸ್ ನಾವು ನಿಮಗೆ ಕಸ್ಟಮೈಸ್ ಮಾಡಿ ಕೊಡ್ತೀವಿ ಅಂತ ಹೇಳುತ್ತಾ. ಸೊ ಎಸ್ ಗೈಸ್, ಆ್ಯಂಡ್ ಯಾರೆಲ್ಲ ಡೈರೆಕ್ಟ್ ಆಗಿ ಮೀಟ್ ಮಾಡಬೇಕು, ನೀವು ರೀಡಿಂಗ್ಸ್ ಬೇಕು ಅಂತ ಅಂದರೆ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ ಟ್ಯಾರೋ ರೀಡಿಂಗು ಕೂಡ ಪಡ್ಕೋಬಹುದು, ಡೈರೆಕ್ಟ್ ಆಗಿ ಮೀಟ್ ಮಾಡ್ಬೋದು. ಅದರ ಅವಕಾಶನೂ ಆಲ್ರೆಡಿ ನಾವು ಮಾಡಿದ್ದೀವಿ. ಸೊ ನೀವು ಡೈರೆಕ್ಟ್ ಆಗಿ ಬಂದು ಮೀಟ್ ಮಾಡ್ತೀರಾ ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ ನಿಮ್ಮ ಪರ್ಸನಲ್ ರೀಡಿಂಗ್. ಸೊ ಫೋನ್ ಕಾಲಲ್ಲಿ ನಿಮಗೆ ತ್ರಿಬಲ್ ಫೋರ್ಗೆ ಸಿಗುತ್ತೆ, ಡೈರೆಕ್ಟ್ ಆಗಿ ಮೀಟ್ ಮಾಡಬೇಕು ಅಂದರೆ ತೌಸಂಡ್ ರುಪೀಸ್ ಆಗುತ್ತೆ. ಸೊ ಏನಕ್ಕೆ ತೌಸಂಡ್ ರುಪೀಸ್ ಆಗುತ್ತೆ ಅಂತ ನೀವು ಕೇಳಿದ್ರೆ, ಲೈಕ್ ಏನೋ ನಾನು ನನ್ನ ಒಂದು ಟೈಮ್ನ ನಿಮಗೆ ಮಾತ್ರ ಕೊಟ್ಟಿರ್ತೀನಿ. ಆ್ಯಂಡ್ ನಿಮಗೆ ರೀಡಿಂಗ್ಸ್ ಮಾಡುವಾಗ ಯಾರಿಗೂ ನಾನು ಟೈಮ್ ಕೊಡಲ್ಲ. ಸೊ ಇವನ್ ನನ್ನ ಕ್ಲಿನಿಕಲ್ಲಿ ಪೇಷಂಟ್ಸ್ ಇದ್ರೂ ಕೂಡ ನೀವೇನು ನನಗೆ ತೌಸಂಡ್ ರುಪೀಸ್ನ ಕೊಟ್ಟು ನೀವು ಬುಕ್ ಮಾಡ್ಕೊಂಡಿರ್ತೀರ ಡೈರೆಕ್ಟಾಗಿ ಮೀಟ್ ಮಾಡುವಂಥ ಟ್ಯಾರೋ ರೀಡಿಂಗ್ ಸೆಷನ್, ಅದಕ್ಕೆ ನಾನು ಖಂಡಿತವಾಗ್ಲೂ ವ್ಯಾಲ್ಯೂನ ಕೊಡಬೇಕಲ್ವ. ಸೊ ಹಾಗಾಗಿ ಸೊ ಆ ಒಂದು ಪರ್ಟಿಕ್ಯುಲರ್ ಟೈಮ್ ನಿಮಗಾಗಿ ಸೀಮಿತವಾಗಿರುತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ವಿಡಿಯೋ Reconciliation ಬಗ್ಗೆ ಇರುತ್ತೆ. ಸೊ ಸಾಕಷ್ಟು ಸತಿ ಈ ಒಂದು ವಿಡಿಯೋ ಬಗ್ಗೆ ನಾನು ಮಾಡಿದ್ದೀನಿ. ಸೊ ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, Reconciliation ಆಗ್ತಾರಾ, Reconciliation ಆಗತ್ತಾ, ಸೊ ಮುಂದೆ ಬರುವಂತ ದಿನಗಳಲ್ಲಿ ನಮ್ಮ ಲೈಫಲ್ಲಿ ನನ್ನ ಪಾರ್ಟ್ನರ್ ವಾಪಸ್ ಬರ್ತಾರಾ ಅನ್ನೋದ್ರ ಬಗ್ಗೆ ನಿಮಗೆ ಕುತೂಹಲ ಇದೆ ತಿಳ್ಕೋಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಒಂದು Reconciliation ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ Reconciliation ಆಗತ್ತಾ ಆಗಲ್ವಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. Okay, justice ಇದೆ, ಟೆನ್ ಆಫ್ ಸೋರ್ಡ್ಸ್ ಇದೆ. Okay, wow, king of knight of swords ಇದೆ, ನೈಟ್ ಆಫ್ ವಾಂಡ್ಸ್ ಇದೆ, four of cups and bottom of the card ಬಂದು ಕಿಂಗ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗಾಗಿ ಕಿಂಗ್ ಆಫ್ ಕಪ್ಸ್ ಇದೆ, bottom of the card four of cups ಇದೆ. Okay, and ten of swords ಇದೆ, ನೈಟ್ ಆಫ್ ವಾಂಡ್ ಇದೆ, and in the same time we have justice. So ಇಷ್ಟು ಕಾರ್ಡ್ಸ್ ನಿಮಗೆ ಸಿಕ್ಕಿದೆ. So first of all, reconciliation ಆಗತ್ತಾ, ರಿಯೂನಿಯನ್ ಆಗತ್ತಾ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಲೈಫಲ್ಲಿ ಮತ್ತೆ ವಾಪಸ್ ಬರ್ತಾರಾ ಅಂತ ನೀವು ಕೇಳಿದ್ರೆ, ಸೊ ಎಲ್ಲೋ ಒಂದು ಕಡೆ ಒಂದು ವ್ಯಕ್ತಿಗೆ ತುಂಬಾನೇ ಕುತೂಹಲ ಇದೆ, ನಿಮ್ಮ ಲೈಫ್ ಹೇಗಿದೆ, ನೀವೇನ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಜೀವನ ಇವಾಗ ಅಟ್ ಪ್ರೆಸೆಂಟ್ ಅಲ್ಲಿ ನೀವು ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ, ಅಥವಾ ನಿಮ್ಮ ಲೈಫಲ್ಲಿ ನೀವು ಯಾವ ತರ ಫಾರ್ವರ್ಡ್ ಆಗಿದ್ದೀರಾ ಅನ್ನೋದೆಲ್ಲಾನು ನಿಮ್ಮ ಬಗ್ಗೆ ಕುತೂಹಲ ಇದೆ ಒಂದು ವ್ಯಕ್ತಿಗೆ ತಿಳ್ಕೊಬೇಕು ಅಂತ. ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಫ್ರೆಂಡ್ಸ್ ಹತ್ರನೋ ಅಥವಾ ಅವರ ಫ್ರೆಂಡ್ಸ್ ಹತ್ರನೋ ಅವರ ಇವರ ಮುಖಾಂತರ ನಿಮ್ಮನ್ನ ರೀಚ್ ಔಟ್ ಆಗ್ಬೇಕು ಅಂಡ್ ನಿಮ್ಮ ಬಗ್ಗೆ ಅವರು ವಿಚಾರಿಸ್ತಾ ಇರ್ಬೋದು, ಏನ್ ಮಾಡ್ಕೊಂಡಿದ್ದಾರೆ, ಅವ್ರ ಲೈಫಲ್ಲಿ ಇವಾಗ ಯಾವ ತರ ಇದ್ದಾರೆ, ಹೇಗಿದ್ದಾರೆ, ಅವರ ಜೀವನ ಯಾವ ತರ ಇವಾಗ ಮುಂದೆ ಬಂದಿದೆ, ಪ್ರತಿ ಒಂದನ್ನು ಕೂಡ ಈ ಒಂದು ವ್ಯಕ್ತಿ ವಿಚಾರಿಸ್ಕೋತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ this person is having lots of emotions. So king of cups ಇದೆ. ಸೊ ನಿಮ್ಮ ಮೇಲೆ ಈಗಲೂ ಕೂಡ ಅವ್ರಿಗೆ ಅದೇ ರೀತಿ ಭಾವನೆಗಳಿದೆ, ಎಮೋಷನ್ಸ್ ಇದೆ ಅಂಡ್ ನಿಮ್ಮ ಬಗ್ಗೆ ತುಂಬಾನೇ ಪಾಸಿಟಿವ್ ಆಗಿ ಪಾಸಿಟಿವ್ ಮೈಂಡ್ ಸೆಟ್ ಇಂದಾನೆ ಆ ಒಂದು ವ್ಯಕ್ತಿ ಈಗಲೂ ಕೂಡ ಇದ್ದಾರೆ. ಸೊ ನಿಮ್ಮಿಂದ ದೂರ ಆಗಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರು ಏನು ನೆಗೆಟಿವ್ ಆಗಿ ಅವ್ರೇನು ಯೋಚನೆ ಮಾಡ್ತಾ ಇಲ್ಲ. So this person is very positive about you. ಯಾಕೆ ಅಂತ ಅಂದ್ರೆ ನಿಮ್ಮ ನಡವಳಿಕೆ ಆಗಿರ್ಬೋದು, ನಿಮ್ಮ ಬಿಹೇವಿಯರ್ ಆಗಿರ್ಬೋದು, ಅವತ್ತಿಂದನೂ ಈಗಲೂ ಕೂಡ ಅದೇ ರೀತಿ ಇದೆ. ಬಟ್ ಈ ಒಂದು ವ್ಯಕ್ತಿ ಒಂದು ರಾಂಗ್ ಟೈಮ್ ಅಲ್ಲಿ ಒಂದು ರಾಂಗ್ ಡಿಸಿಷನ್ಸ್ ತಗೊಂಡು ನಿಮ್ಮಿಂದ ಅವರು ಸಪರೇಟ್ ಆಗಿದ್ದಾರೆ ಅನ್ನೋದು ಬಿಟ್ರೆ ಈ ಒಂದು ವ್ಯಕ್ತಿ ಏನು ಕೂಡ ನಿಮ್ಮ ಬಗ್ಗೆ ಕೆಟ್ಟದಾಗ ಬೇರೆಯವ್ರ ಹತ್ರ ಮಾತಾಡೋದಾಗಿರ್ಬೋದು, ಅದೆಲ್ಲ ಏನು ಮಾಡಿಲ್ಲ. ಸೊ ಈ ಒಂದು ವ್ಯಕ್ತಿ ದುಡುಕಿ ನಿರ್ಧಾರ ತಗೊಂಡಿದ್ದಾರೆ. ಸೊ ಈಗಲೂ ಕೂಡ ಆ ಒಂದು ದುಡುಕಿ ತಗೊಳ್ಳುವಂತ ಒಂದು ನಿರ್ಧಾರಕ್ಕೆ ಈಗಲೂ ಕೂಡ ಬೆಲೆ ಕಟ್ತಾನೆ ಇದ್ದಾರೆ. So something this person is facing their own karma. ಅವರು ಒಂದು ಕರ್ಮದ ಲೂಪ್ ಅಲ್ಲಿ ಇದ್ದಾರೆ, ಕರ್ಮದಲ್ಲಿ ಇದ್ದಾರೆ. ಅವರ ಕರ್ಮ ಅವ್ರಿಗೆ ಗೊತ್ತಾಗ್ತಾ ಇದೆ, ಅವ್ರೇನ್ ಮಾಡಿದ್ದಾರೆ, ಅವ್ರೇನ್ ತಪ್ಪು ಮಾಡಿದ್ದಾರೆ, ನಿಮ್ಮ ವಿಚಾರದಲ್ಲಿ ಎಷ್ಟು ದುಡುಕಿದ್ದಾರೆ, ಎಷ್ಟು ಮಟ್ಟಿಗೆ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ರು, ಅಥವಾ ಇನ್ the same time ನೀವು ಎಷ್ಟು ಅವ್ರಿಗೆ ಪ್ರೀತಿ ಕೊಟ್ಟಿದ್ದೀರಾ, ಅದೆಲ್ಲನೂ ಕೂಡ ನೆನ್ಸ್ಕೊಂಡಾಗ this person feel very emotional. So ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. ಬಟ್ ಇವಾಗ ಎಮೋಷನ್ಸ್ ನಿಂದ ಆಚೆ ಬರೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಎಲ್ಲೊಂದ್ ಕಡೆ ಒಂದ್ ವ್ಯಕ್ತಿ ಸ್ಟಕ್ ಎನರ್ಜಿನಲ್ಲಿ ಇದ್ದಾರೆ. ಸೊ ಯಾಕಂತಂದ್ರೆ ಟೆನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಅವ್ರಿಗೆ ಗೊತ್ತಿದೆ ನನ್ನಿಂದ, ನನ್ನ ಒಂದು ಬಿಹೇವಿಯರ್ ಇಂದ ನಿಮಗೆ ಎಷ್ಟು ಹರ್ಟ್ ಆಗಿದೆ, ಪೇನ್ ಆಗಿದೆ, ನನ್ನ ವ್ಯಕ್ತಿ ಎಷ್ಟು ನೊಂದ್ಕೊಂಡಿದ್ದಾರೆ, ಎಷ್ಟು ಅವರು ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ, ಸ್ಟ್ರಗಲ್ ಮಾಡಿದ್ದಾರೆ. ಸೊ ನಾನ್ ಬಿಟ್ಟು ಹೋದಾಗ ಅವ್ರ ಲೈಫಲ್ಲಿ ಎಷ್ಟು ಮಟ್ಟಿಗೆ ಆಘಾತ ಆಗಿದೆ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ. ಸೊ ಎಲ್ಲಾ ಒಂದು ಕಣ್ಣೀರಿಗೆ ಒಂದು ವ್ಯಕ್ತಿ ಕರ್ಮವನ್ನ ಪೇ ಮಾಡ್ತಿದ್ದಾರೆ. So this person is paying their own karma. So ನೋಡಿ, ಯಾವುದೇ ಒಂದು ಟೈಮ್ ಅಲ್ಲಿ ಒಂದು ವ್ಯಕ್ತಿನ ನಾವು ಅರ್ಥ ಮಾಡ್ಕೊಳ್ದೆ ಅವ್ರನ್ನ ಕಣ್ಣೀರ್ ಹಾಕ್ಸ್ತೀವಲ್ವಾ, ಅದು ಕೂಡ ಗೊತ್ತೋ ಗೊತ್ತಿಲ್ದೇನೋ ಒಂದ್ ವ್ಯಕ್ತಿ ನಮ್ಮನ್ನ ನೆನ್ಸ್ಕೊಂಡ್ ಕಣ್ಣೀರ್ ಹಾಕ್ತಿದ್ದಾರೆ ಅಂದ್ರೆ that is what you want to face the karma. So karma ಯಾವಾಗ ಹೇಗ್ ಬರುತ್ತೆ, ಹೆಂಗ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಯಾವ್ದೋ ಒಂದು ರೂಪದಲ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಸ್ಕೊಂಡು ಕೊರಗ್ತಾರೆ ಅಂತ ಅಂದ್ರೂ ಕೂಡ ನೀವು ಆ ಕರ್ಮನ ಅನುಭವಿಸ್ಲೇಬೇಕಾಗತ್ತೆ. ಸೊ ಡೆಫಿನೆಟ್ಲಿ ಒಬ್ರಿಗೆ ನೋವು ಮಾಡೋದಕ್ಕಿಂತ, ಹರ್ಟ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಮಾತಾಡಿ, ಯೋಚನೆ ಮಾಡಿ ಅಂತ ನಾನು ಹೇಳ್ಬೋದು. So karma definitely playing a major role in your ex person's life ಅಂತ ನಾನು ಹೇಳ್ತೀನಿ. ಸೊ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಫೋರ್ ಆಫ್ ಕಪ್ಸ್ ಇದೆ. ಅಂದ್ರೆ ಒಂದ್ ವ್ಯಕ್ತಿ ನಿಮ್ಮನ್ನ ಯೋಚನೆ ಮಾಡ್ತಾ ನಿಮ್ಮ ನೆನಪಲ್ಲಿದ್ದಾರೆ. ಇನ್ the same time ಅವ್ರಿಗೆ ಅವ್ರ ಲೈಫ್ ಅಲ್ಲಿ ಎಲ್ಲೋ ಒಂದ್ ಕಡೆ ರಿಲೇಶನ್ಶಿಪ್ ಅಂತ ಬಂದಾಗ ಪ್ರಪೋಸಲ್ಸ್ ಇದೆ. So this person is having lots of proposals. ಅಥವಾ ಅವ್ರ ಮನೆಯಲ್ಲಿ ಅವ್ರಿಗೆ ಹುಡುಗಿ ಹುಡುಕ್ತಿರ್ಬೋದು, ಹುಡುಗನ್ ನೋಡ್ತಿರ್ಬೋದು, ಅಥವಾ ಪ್ರಪೋಸಲ್ಸ್ ಅಂತೂ ಖಂಡಿತ ಇದೆ. ಬಟ್ ಎಲ್ಲಾ ಪ್ರಪೋಸಲ್ಸ್ಗಳು ನೋಡುವಾಗ್ಲೂ ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆ. ಅಂದ್ರೆ ಅವರು ನಿಮ್ಮ ಯೋಚನೆಗಳಲ್ಲಿ ಸ್ಟಕ್ ಆಗಿದ್ದಾರೆ, ನಿಮ್ಮ ಪ್ರೀತಿನಲ್ಲಿ ಸ್ಟಕ್ ಆಗಿದ್ದಾರೆ. ಅಂಡ್ ಎಲ್ಲೊಂದ್ ಕಡೆ ಅವರು ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ, ನಿಮ್ಮನ್ನ ದೂರದಿಂದಾನೇ ಅಬ್ಸರ್ವ್ ಮಾಡ್ತಿದ್ದಾರೆ, ಸ್ಪೈ ಮಾಡ್ತಿದ್ದಾರೆ, ಸ್ಟಾಕ್ ಮಾಡ್ತಿದ್ದಾರೆ. So this is what I am getting energy. But ಈ ಒಂದು ವ್ಯಕ್ತಿ ನಿಮ್ಮ ನೆನಪುಗಳಲ್ಲಿ ಈಗಲೂ ಕೂಡ ಸಾಕ್ತಾ ಇದ್ದಾರೆ. ಸೊ ನಿಮ್ಮ ನೆನಪುಗಳಿಂದ ಅವ್ರೇನ್ ದೂರ ಆಗಿಲ್ಲ, ನಿಮ್ಮನ್ನ ದೂರ ಮಾಡ್ಕೊಂಡಿದ್ದಾರೆ ಅನ್ನೋ ಮಾತ್ರಕ್ಕೆ ಅವ್ರೇನ್ ನಿಮ್ಮ ಯೋಚನೆಗಳಲ್ಲಿ ಇಲ್ವೇ ಇಲ್ಲ ಅಂತ ಹೇಳಕ್ಕಾಗಲ್ಲ.
This person is having lots of lots of emotions, but ಅದನ್ನ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ ಒದ್ದಾಡ್ತಿದ್ದಾರೆ. ಇನ್ the same time ಅವ್ರಿಗೆ ಗೊತ್ತಾಗ್ತಾರೆ ಯಾವ ರೀತಿನಲ್ಲಿ ಇದನ್ನ ನಿಭಾಯಿಸೋದು, ಯಾವ ರೀತಿನಲ್ಲಿ ಇದನ್ನೆಲ್ಲಾನು ಕೂಡ ನಾನು ಸ್ವೀಕಾರ ಮಾಡೋದು, ಏನು ಕೂಡ ಗೊತ್ತಿಲ್ಲ. So this person doesn't know how to react for this ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಈ ಒಂದು ವ್ಯಕ್ತಿ ಯಾರ ಹತ್ರ ಆದ್ರೂ ನಿಮ್ಮ ಬಗ್ಗೆ ಹೇಳ್ಕೊಂಡ್ರೆ ಸೊ ಸಮಥಿಂಗ್ ಅದೊಂದು ನಾಚಿಕೆ ಆಗೋದೇನೋ, ಸೊ ನೀನಾಗ್ ನೀನೇ ಬಿಟ್ಟಿದ್ಯಾ, ನೀನಾಗ್ ನೀನೇ ಇವತ್ತು ಅವ್ರು ಬೇಕು ಅಂತ ಯೋಚನೆ ಮಾಡ್ತಿದ್ಯಾ ಅಂತ ಅಂದ್ರೆ ತುಂಬಾ ಸಿಲ್ಲಿಯಾಗಿ ಅನ್ಕೋತಾರೆ ಅಂತ ಹೇಳಿ ಎಲ್ಲಾನು ಕೂಡ ಅವರ ಎಮೋಷನ್ಸ್ ಅವ್ರು ಮುಚ್ಚಿಡ್ತಿದ್ದಾರೆ. ಬಟ್ ನಿಮ್ಮ ಯೋಚನೆಗಳಲ್ಲಿ ಇದಾರಾ ಅಂದ್ರೆ ಖಂಡಿತವಾಗ್ಲೂ ಹೌದು. ಸೊ ನೈಟ್ ಆಫ್ ವಾಂಡ್ಸ್ ಅದೇನೋ ಒಂದು ಆಕ್ಷನ್ ತಗೊಂಡು ನಿಮ್ಮ ಹತ್ರ ಬರ್ಬೇಕು ಅಂತ ಅನ್ಕೊಂಡಿದ್ದಾರೆ, ಅಥವಾ ನಿಮ್ಮ ಹತ್ರ ಕ್ಷಮೆ ಕೇಳೋದಿಕ್ಕೆ, ಅಥವಾ ಒಂದು ಚಾನ್ಸ್ ಕೊಡಿ ಅಂತ ಕೇಳೋದಿಕ್ಕೆ, ಅಥವಾ ನಿಮ್ಮನ್ನ ಕಮ್ಯುನಿಕೇಶನ್ ಮಾಡೋದಿಕ್ಕೆ, ಅಥವಾ ಡೈರೆಕ್ಟ್ ಆಗಿ ಮೀಟ್ ಮಾಡೋದಿಕ್ಕೆ. So something this person is taking an action towards you ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಕಮಿಂಗ್ ಡೇಸ್ ಅಲ್ಲಿ, ಕಮಿಂಗ್ ಮಂತ್ಸ್ ಅಲ್ಲಿ ಖಂಡಿತವಾಗ್ಲೂ ಇವ್ರ ಕಡೆಯಿಂದ ಕಮ್ಯುನಿಕೇಶನ್ ಬರ್ಬೋದು, ಡೈರೆಕ್ಟ್ ಆಗಿ ಮೀಟ್ ಮಾಡ್ಬೋದು, ಮಾತಾಡಿಸ್ಬೋದು. ಸೊ Reconciliation ಆಗತ್ತಾ ಅಂದ್ರೆ there is a justice. So ಖಂಡಿತ ಯೂನಿವರ್ಸ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಜಸ್ಟಿಸ್ ಅಂತೂ ನಿಮ್ಗೆ ಸಿಗುತ್ತೆ, ಸಿಗೋ ಹಾಗೆ ಮಾಡ್ತಾರೆ. ಸೊ ಖಂಡಿತವಾಗ್ಲೂ Reconciliationಗೆ ಚಾನ್ಸಸ್ ಇದೆ, ಪಾಸಿಬಿಲಿಟೀಸ್ ಇದೆ. ಬಟ್ ಈ ಒಂದು ವ್ಯಕ್ತಿ ಆಕ್ಷನ್ ತಗೊಂತಾರ ಅಂದ್ರೆ ಖಂಡಿತ ತಗೋತಾರೆ. ಸೊ ವೇಟ್ ಮಾಡ್ಬೇಕಾಗುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ ತುಂಬಾ ಬ್ಲಾಂಕ್ ಆಗಿದೆ. This person doesn't know how to take an action, ಅಥವಾ ನಿಮ್ಮ ಹತ್ರ ಹೇಗ್ ಮಾತಾಡೋದು, ಹೇಗ್ ಅಪ್ರೋಚ್ ಮಾಡೋದು ಏನು ಕೂಡ ಗೊತ್ತಿಲ್ಲ. So this person feel very blank ಅಂತ ಹೇಳ್ತಾ, ಸೊ ವೇಟ್ ಮಾಡಿ, ಖಂಡಿತವಾಗ್ಲೂ Reconciliationಗೆ ಚಾನ್ಸಸ್ ಇದೆ. Reconciliation ಆದ್ರೆ ಎಷ್ಟು ದಿನದಲ್ಲಿ Reconciliation ಆಗುತ್ತೆ ಅನ್ನೋದಾದ್ರೆ within the next one year ಒಳಗಡೆ Reconciliation ಆಗತ್ತೆ. ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರ್ತಾರೆ ಅಂತ ಹೇಳ್ತಾ, God bless you guys.